ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ, ಆಷಾಢ ಮಾಸದ ಅಮಾವಾಸ್ಯೆಯನ್ನು ದಿವಶಿ ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆ, ನಾಗರ ಅಮಾವಾಸ್ಯೆ ಎಂತಲೂ ಕರೆಯುತ್ತಾರೆ. ಆ ದಿನ ಮಾಡುವ ಪೂಜೆಯನ್ನು ದಿವಶಿ ಗೌರಿ ಪೂಜೆ, ಪತಿ ಸಂಜೀವನಿ ವ್ರತ, ಜ್ಯೋತಿರ್ಭೀಮೇಶ್ವರ ವ್ರತ ಹಾಗೂ ಭೀಮನ ಅಮಾವಾಸ್ಯೆ ಪೂಜೆ, ದೀಪಸ್ತಂಭ ಗೌರಿ ಪೂಜೆ ಎಂತಲೂ ಕರೆಯುತ್ತಾರೆ. ಮದುವೆಯಾಗುವ ಕನ್ಯೆಯರು ತಮಗೆ ಉತ್ತಮನಾದ ಪತಿ ಸಿಗಲಿ ಎಂದು ಈ ಪೂಜೆಯನ್ನು ಮಾಡುತ್ತಾರೆ. ಅದರಂತೆ ವಿವಾಹಿತ ಸ್ತ್ರೀಯರು ದೀರ್ಘ ಸೌಮಾಂಗಲ್ಯತನ, ಸಂತಾನ, ಸಂಪತ್ತು, ಐಶ್ವರ್ಯ ಪ್ರಾಪ್ತಿಗಾಗಿ ಶಿವಪಾರ್ವತಿಯರಲ್ಲಿ ಪ್ರಾರ್ಥಿಸುತ್ತಾರೆ. ಶಿವಪಾರ್ವತಿಯರ ಪೂಜೆ ಮಾಡುವುದರಿಂದ ದಂಪತಿಗಳು ಅನ್ಯೋನ್ಯತೆಯಿಂದ ಇದ್ದು ಸುಖದಿಂದ ಜೀವನ ನಡೆಸುತ್ತಾರೆ. ಅದಕ್ಕಾಗಿಯೇ ಮದುವೆ ಸಮಾರಂಭದಲ್ಲಿಯೂ ಮದುಮಗಳಿಂದ ಗೌರಿ ಅಂದರೆ ಪಾರ್ವತಿಯ ಪೂಜೆಯನ್ನು ಮಾಡಿಸುತ್ತಾರೆ. ಹಾಗೂ ಮದುವೆಯಾದ ಮೇಲೂ 5 ವರ್ಷಗಳವರೆಗೆ ಮಂಗಳಗೌರಿ ಪೂಜೆಯನ್ನು ಮಾಡಿಸುತ್ತಾರೆ. ಆದ್ದರಿಂದ ಸುಖಮಯ ದಾಂಪತ್ಯಕ್ಕಾಗಿ ಎಲ್ಲರೂ ಶಿವಪಾರ್ವತಿಯರ ಆರಾಧನೆ ಮಾಡುವುದು ಅತ್ಯವಶ್ಯಕವಾಗಿದೆ. ಹೊಸದಾಗಿ ಮದುವೆಯಾದ ಹೆಣ್ಣು ಮಕ್ಕಳು ವಿವಾಹವಾದ ನಂತರ 9 ವರ್ಷ ಸತತವಾಗಿ ಈ ಪೂಜೆಯನ್ನು ಮಾಡಬೇಕು. ಕೊನೆಗೆ ಉದ್ಯಾಪನೆಯನ್ನು ಮಾಡಬೇಕು. ದಿವಶಿ ಗೌರಿ ಪೂಜೆಯನ್ನು ಮದುವೆಯಾಗುವ ಕನ್ಯೆಯರು ಅವಶ್ಯವಾಗಿ ಮಾಡಬೇಕು. ಮಣ್ಣಿನಿಂದ 2 ಕುಂತಿಗಳನ್ನು ಮಾಡಿಸಿ ಶೃಂಗರಿಸಿ ಅರಿಶಿಣ, ಕುಂಕುಮ, ಗೆಜ್ಜೆ ವಸ್ತ್ರ, ಹೂಗಳನ್ನು ಏರಿಸಿ ಆರತಿ ಮಾಡಬೇಕು. ಹಾಗೂ ಯೋಗ್ಯ ಸಮಯದಲ್ಲಿ ಉತ್ತಮವರನೊಂದಿಗೆ ಮದುವೆಯಾಗಲಿ ಎಂದು ಪಾರ್ವತೀ ದೇವಿಯರಲ್ಲಿ ಪ್ರಾರ್ಥಿಸಬೇಕು. ಕನ್ಯೆಯರು ಗೌರಿಗೆ ಪೂಜೆ ಮಾಡುವಾಗ 5 ಎಳೆಯ ದಾರವನ್ನು ಅರಿಶಿಣ ಹಚ್ಚಿ ಗೌರಿಗೆ ಏರಿಸಿ ಪೂಜೆಯ ನಂತರ ಕೊರಳಲ್ಲಿ ಇಲ್ಲವೇ ಬಲಗೈಯಲ್ಲಿ ದಾರವನ್ನು 5 ಗಂಟು ಹಾಕಿ ಧಾರಣೆ ಮಾಡಬೇಕು. ಮದುವೆಯಾದ ನಂತರ 9 ವರ್ಷ ಸತತವಾಗಿ ಆಷಾಢ ಮಾಸದ ಅಮಾವಾಸ್ಯೆಯಂದು ದಿವಶಿ ಗೌರಿ ಪೂಜೆಯನ್ನು ಭಕ್ತಿಯಿಂದ ಮಾಡಬೇಕು. ಮಣ್ಣಿನ ಈ 2 ಕೊಂತೆಗಳಲ್ಲಿ ಒಂದು ದೀಪದ ಕಂಬದ ಆಕಾರ ನೀಡಿ ಅದರಲ್ಲಿ ಶಿವನನ್ನು ಹಾಗೂ ಇನ್ನೊಂದರಲ್ಲಿ ಪಾರ್ವತೀ ದೇವಿಯರನ್ನು ಆವಾಹಿಸಿ ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು. ಆ ದಿನ ಭೀಮೇಶ್ವರ ನಾಮಕ ರುದ್ರದೇವರು ಪಾರ್ವತೀ ಸಮೇತರಾಗಿ ಬಂದು ಭಕ್ತಿಯಿಂದ ಮಾಡಿದ ಪೂಜೆಯನ್ನು ಸ್ವೀಕಾರ ಮಾಡಿ ಪೂಜೆ ಮಾಡಿದವರಿಗೆ ವಿಶೇಷ ಅನುಗ್ರಹವನ್ನು ಮಾಡುತ್ತಾರೆ. ಹೊಸದಾಗಿ ಮದುವೆಯಾದ ಹೆಣ್ಣು ಮಕ್ಕಳು ಆಷಾಢ ಮಾಸದಲ್ಲಿ ಅತ್ತೆ ಜೊತೆ ಇರಬಾರದು ಎಂದು ತವರು ಮನೆಗೆ ಬಂದಿರುತ್ತಾರೆ. ದಿವಶಿ ಗೌರಿ ಪೂಜೆಯು ಆಷಾಢ ಮಾಸದ ಅಮಾವಾಸ್ಯೆ ದಿನ ಬರುವುದರಿಂದ ಮದುವೆಯಾದ ಮೊದಲ ಗೌರಿ ಪೂಜೆಯೇ ದಿವಶಿ ಗೌರಿ ಪೂಜೆಯಾಗಿದ್ದು, ಅಮಾವಾಸ್ಯೆ ದಿನ ಮೊದಲ ಪೂಜೆ ಆಗಬಾರದೆಂದು ಆಷಾಢ ಮಾಸದ ಕೃಷ್ಣ ಪಕ್ಷದ ದ್ವಾದಶಿ ದಿನ ಪೂಜೆಯನ್ನು ಮಾಡುತ್ತಾರೆ. ಆಗ ಅತ್ತೆ ಮನೆಯವರು ಮಂಗಳಗೌರಿಯನ್ನು ತೆಗೆದುಕೊಂಡು ಆಷಾಢ ಮಾಸದ ದ್ವಾದಶಿ ದಿನ ಹೆಣ್ಣಿನ ಬೀಗರ ಮನೆಗೆ ಹೋಗಿ ಇಬ್ಬರು ಬೀಗರು ಪರಸ್ಪರ ಆದರ ಉಪಚಾರ ಮಾಡಿ ಉಡುಗೊರೆ ಕೊಟ್ಟು ದ್ವಾದಶಿ ದಿನ ಸೊಸೆಯಿಂದ ಮಂಗಳಗೌರಿ ಪೂಜೆಯನ್ನು ಮಾಡಿಸುತ್ತಾರೆ. ಮದುವೆಯಾದ ಮೇಲೆ ಮೊದಲನೇ ಪೂಜೆ ಅಮಾವಾಸ್ಯೆ ದಿನ ಮಾಡಬಾರದೆಂದು ಮೊದಲು ದ್ವಾದಶಿ ದಿನ ಪೂಜೆ ಮಾಡಿ ನಂತರ ಆಷಾಢ ಅಮಾವಾಸ್ಯೆಗೆ ದಿವಶಿ ಗೌರಿ ಪೂಜೆಯನ್ನು ಮಾಡುತ್ತಾರೆ. ಅತ್ತೆ ಮನೆಯವರು ಸೊಸೆ ಮನೆಗೆ ಮಂಗಳಗೌರಿ, ಹಿತ್ತಾಳಿ ತಪ್ಪೇಲಿ ಹಾಗೂ ಹಿತ್ತಾಳಿ ತಪ್ಪೇಲಿಯಲ್ಲಿ ಅಕ್ಕಿ ಅಥವಾ ಗೋಧಿ, ಒಣ ಕೊಬ್ಬರಿ, ಅರಿಶಿಣ ಕುಂಕುಮ, ಒಂದು ಬೆಳ್ಳಿ ನಾಗಪ್ಪನ ಮೂರ್ತಿ ಇವುಗಳನ್ನು ತಪ್ಪೇಲಿಯಲ್ಲಿ ಹಾಕಿ ಒಂದು ಕಣದಿಂದ ತಪ್ಪೇಲಿ ಬಾಯಿಯನ್ನು ಕಟ್ಟಿ ಅದನ್ನು ಪೂಜೆಗೆ ತಂದುಕೊಡುವ ಪದ್ಧತಿ ಇದೆ. ದ್ವಾದಶಿ ದಿನ ಮಂಗಳಗೌರಿ ಪೂಜೆ ಮಾಡುವಾಗ ಈ ತಪ್ಪೇಲಿಯನ್ನು ಗೌರಿ ಮುಂದೆ ಇಟ್ಟು ಪೂಜೆ ಮಾಡುತ್ತಾರೆ. ನಂತರ ದ್ವಾದಶಿ ದಿನ ಪೂಜೆ ಆದ ಮೇಲೆ ಕೆಲವರು ಫಲಾಹಾರ ಮಾಡುತ್ತಾರೆ, ಕೆಲವರು ಪಾಯಸದ ಅಡಿಗೆ ಊಟ ಮಾಡಿ ಬಡಿಸುತ್ತಾರೆ. ಮದುವೆಯಾದ ಮೊದಲನೇ ವರ್ಷ ಮಾತ್ರ ದಿವಶಿ ಗೌರಿ ಪೂಜೆಯನ್ನು ಆಷಾಢ ದ್ವಾದಶಿ ದಿನ ಸಾಯಂಕಾಲ ಪೂಜೆ ಮಾಡಿ ನಂತರ ಆಷಾಢ ಅಮಾವಾಸ್ಯೆ ದಿನ ಪೂಜೆ ಮಾಡಬೇಕು. ನಂತರ ಉಳಿದ 8 ವರ್ಷ ಆಷಾಢ ಅಮಾವಾಸ್ಯೆ ದಿನವೇ ದಿವಶಿ ಗೌರಿ ಪೂಜೆಯನ್ನು ಮಾಡಬೇಕು. ಮದುವೆಯಾಗಬೇಕಾದ ಕನ್ಯೆಯರು 5 ಎಳೆ ದಾರವನ್ನು ಹಾಗೂ ಮದುವೆಯಾದ ಹೆಣ್ಣು ಮಕ್ಕಳು 9 ಎಳೆ ದಾರವನ್ನು ಅರಿಶಿಣ ಹಚ್ಚಿ ಗೌರಿಗೆ ಏರಿಸಿ ಪೂಜೆ ಮಾಡಿ ದಿವಶಿ ಗೌರಿ ವಿಸರ್ಜನೆಯಾದ ನಂತರ ಅದನ್ನು 9 ಗಂಟು ಹಾಕಿ ಕೊರಳಲ್ಲಿ ಧರಿಸಬೇಕು. ಕನ್ಯೆಯರು 5 ಎಳೆ ದಾರವನ್ನು 5 ಗಂಟು ಹಾಕಿ ಕೊರಳಲ್ಲಿ ಧರಿಸಬೇಕು. ಅತ್ತೆ ಮನೆಯವರು ಸೊಸೆ ಮನೆಗೆ ದ್ವಾದಶಿ ದಿನ ಹೋಗುವಾಗ ಮಂಗಳಗೌರಿ, 5 ಅಂಚು ಉಳ್ಳ ಬ್ಲೌಸ್ ಪೀಸು ಅಥವಾ ಕಣ ಹಾಗೂ ಹಿತ್ತಾಳಿ ತಪ್ಪೇಲಿ, ಅದರಲ್ಲಿ ಹಾಕಲು ಅರಿಶಿಣ ಕುಂಕುಮ, ಒಣ ಕೊಬ್ಬರಿ, 5 ಅಡಿಕೆ ಬೆಟ್ಟ, 5 ಉತ್ತತ್ತಿ, 5 ಅರಿಶಿಣ ಬೇರು, 5 ಬಾದಾಮಿ, ಕರಿಮಣಿ, ಕಾಲುಂಗುರ, ಪಿಲ್ಲೆ, ಬಳೆ, ಅಕ್ಕಿ ದಕ್ಷಿಣೆಯನ್ನು ತಪ್ಪೇಲಿಯಲ್ಲಿ ಇಡಬೇಕು. ಇವೆಲ್ಲವನ್ನು ತಪ್ಪೇಲಿಯಲ್ಲಿ ಹಾಕಿ ಒಂದು ಕಣದಿಂದ ತಪ್ಪೇಲಿ ಬಾಯಿಯನ್ನು ಮುಚ್ಚಬೇಕು. ನಂತರ ದ್ವಾದಶಿ ದಿನ ಸಾಯಂಕಾಲ ಗೌರಿ ಪೂಜೆ ಮಾಡುವಾಗ ಅದನ್ನು ಗೌರಿ ಮುಂದೆ ಇಟ್ಟು ಪೂಜಿಸಿ ಆರತಿ ಮಾಡಿದ ನಂತರ ಬೀಗರಿಗೆ ಕೂಡಿಸಿ ಸೊಸೆಗೆ ಸೀರೆ ಕಣ ಹಾಗೂ ಸೊಸೆ ತಾಯಿಗೆ ಸೀರೆ ಕಣ ಹಾಗೂ ಸೊಸೆಯ ತಂದೆಗೆ ಶರ್ಟ್ ಪೀಸು, ಧೋತ್ರ, ಶಲ್ಲೆ ತಮಗೆ ಯಾವುದು ಅನುಕೂಲವೋ ಅದನ್ನು ಕೊಟ್ಟು ಅವರಿಗೆ ಗೌರಿಗೆ ಆರತಿ ಮಾಡಿದ ಆರತಿಯನ್ನೇ ತೆಗೆದುಕೊಂಡು ಅವರಿಗೆ ಆರತಿ ಮಾಡಬೇಕು. ದಿವಶಿ ಗೌರಿಗೆ ಬೆಲ್ಲ ಕೊಬ್ಬರಿಯ ಆರತಿ ಮಾಡಬೇಕು. ದ್ವಾದಶಿ ದಿನ ಪೂಜೆ ಮಾಡುವಾಗ ಮನೆಯಲ್ಲಿ ಸಾರಿಸಿ ರಂಗೋಲಿ ಹಾಕಿ ಒಂದು ಮಣೆ ಹಾಕಿ ಅದರ ಮೇಲೆ ಒಂದು ಕಣವನ್ನು ಹಾಸಿ ಅರಿಶಿಣ ಕುಂಕುಮ ಅಕ್ಷತೆ ಹಾಕಿ ಅದರ ಮೇಲೆ ಸ್ವಲ್ಪ ಅಕ್ಕಿ ಹಾಕಿ ಅಕ್ಕಿಯ ಮೇಲೆ ಮಂಗಳಗೌರಿಯನ್ನು ಇಟ್ಟು ಪೂಜೆ ಮಾಡಬೇಕು. ಅದರ ಪಕ್ಕದಲ್ಲೇ ಈ ಮೇಲೆ ಹೇಳಿದ ತಪ್ಪೇಲಿಯಲ್ಲಿ ಎಲ್ಲ ಸಾಮಾನುಗಳನ್ನು ಹಾಕಿ ತಪ್ಪೇಲಿಯನ್ನು ಇಡಬೇಕು. ಮಂಗಳಗೌರಿ ಮುಂದೆ ಒಂದು ಕೊಬ್ಬರಿ ಬಟ್ಲು ಇಟ್ಟು ಅದರಲ್ಲಿ 5 ಅಡಿಕೆ ಬೆಟ್ಟ, ಉತ್ತತ್ತಿ, ಬಾದಾಮಿ, 5 ಅರಿಶಿಣ ಬೇರು ಎಲ್ಲವನ್ನೂ 5-5 ಹಾಕಿ ಇಡಬೇಕು. 5 ವೀಳ್ಯದೆಲೆ ಹೀಗೆ ಎಲ್ಲವನ್ನೂ 5-5 ಹಾಕಿ ಇಡಬೇಕು. ಈ ಮಂಗಳಗೌರಿ ಪೂಜೆ ಮಾಡುವುದಕ್ಕಿಂತ ಮೊದಲಿಗೆ ಒಂದು ಅಡಿಕೆ ಬೆಟ್ಟವನ್ನು ಗಣಪತಿಯೆಂದು ಅನುಸಂಧಾನ ಮಾಡಿಕೊಂಡು ಅಡಿಕೆ ಬೆಟ್ಟಕ್ಕೆ ಗಣೇಶನ ಪೂಜೆಯನ್ನು ಮಾಡಬೇಕು. ಮಂಗಳಗೌರಿಗೆ ಅರಿಶಿಣ, ಕುಂಕುಮ, ಪುಷ್ಪಗಳನ್ನು ಹಾಗೂ ನಾನಾ ಥರದ ಪತ್ರಿಗಳಿಂದ ಪೂಜಿಸಿ ಕೊಬ್ಬರಿ ಬೆಲ್ಲ ನೈವೇದ್ಯ ಮಾಡಿ, ಹಣ್ಣು ಹಂಪಲುಗಳ ನೈವೇದ್ಯ ಮಾಡಿ ಕೊಬ್ಬರಿ ಬೆಲ್ಲದಿಂದ ಆರತಿಯನ್ನು ಮಾಡಬೇಕು. ನಂತರ ಆಷಾಢ ಅಮಾವಾಸ್ಯೆ ದಿನ ದಿವಶಿ ಗೌರಿ ಪೂಜೆಯನ್ನು ಮಾಡಬೇಕು. ಮಂಗಳಗೌರಿಗೆ ಎಲ್ಲವೂ 5-5 ಇಡುವ ಪದ್ಧತಿ ಇದ್ದರೆ ದಿವಶಿ ಗೌರಿಗೆ 10 ವೀಳ್ಯದೆಲೆ, 10 ಉತ್ತತ್ತಿ, 10 ಅರಿಶಿಣ ಬೇರು, 10 ಅಡಿಕೆ ಬೆಟ್ಟ, 10 ಬಾದಾಮಿ ಹಾಗೂ ನೆನೆದ ಕಡಲೆಗಳನ್ನು ಹಾಕಿ ಉಡಿ ತುಂಬಬೇಕು. ಮಂಗಳಗೌರಿ ಪೂಜೆ ಮಾಡುವಾಗ 5 ವೀಳ್ಯದೆಲೆ, 5 ಉತ್ತತ್ತಿ, 5 ಅರಿಶಿಣ ಬೇರು, 5 ಅಡಿಕೆ ಬೆಟ್ಟ, 5 ಬಾದಾಮಿ ಹೀಗೆ ಹಾಕಬೇಕು. ದಿವಶಿ ಗೌರಿಗೆ 10 ಸಂಖ್ಯೆಯಲ್ಲಿ ಹಾಕುವ ಪದ್ಧತಿ ಇದೆ. ನಿಮ್ಮ ನಿಮ್ಮ ಪದ್ಧತಿಯಂತೆ ನೀವು ಮಾಡಬಹುದು. ದಿವಶಿ ಗೌರಿ ಪೂಜೆ ಮಾಡುವ ವಿಧಾನ. ಆಷಾಢ ಅಮಾವಾಸ್ಯೆ ದಿನ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಶುಚಿರ್ಭೂತರಾಗಿ ಹೆಣ್ಣು ಮಕ್ಕಳು ದಿವಶಿ ಗೌರಿ ಪೂಜೆಯನ್ನು ಮಾಡಬೇಕು. ಪೂಜೆಗೆ ಎಲ್ಲ ಸಾಮಗ್ರಿಗಳನ್ನು ಮೊದಲೇ ತಯಾರು ಮಾಡಿಟ್ಟುಕೊಳ್ಳಬೇಕು. ಪೂಜಾ ಸಾಮಾನುಗಳೆಂದರೆ ಅರಿಶಿಣ, ಕುಂಕುಮ, ನಾನಾ ತರಹದ ಹೂವು, ಕರ್ಕಿ, ಉತ್ತರಾಣಿ, 16 ವಿಧದ ಪತ್ರಿ. ಪತ್ರಿ ಎಂದರೆ ಹೂವಿನ ಗಿಡದ ಎಲೆಗಳು. ಇವುಗಳನ್ನೆಲ್ಲ ಮೊದಲೇ ರೆಡಿ ಮಾಡಿಟ್ಟುಕೊಳ್ಳಬೇಕು. ಒಂದು ಕಲಶದಲ್ಲಿ ಶುದ್ಧವಾದ ನೀರನ್ನು ತುಂಬಿಟ್ಟುಕೊಳ್ಳಬೇಕು. ಅದರಲ್ಲಿ ಅರಿಶಿಣ, ಕುಂಕುಮ, ಅಕ್ಷತೆ ಹಾಕಿ ಗಂಗಾದಿ ಸಕಲ ತೀರ್ಥಗಳನ್ನು ಆವಾಹನೆ ಮಾಡಿ ಎಲ್ಲ ಅಭಿಮಾನಿ ದೇವತೆಗಳನ್ನು ಆವಾಹಿಸಬೇಕು. ನಂತರ ಗೌರಿಯಲ್ಲಿ ಸಂಕಲ್ಪ ಮಾಡಿ ಸೌಭಾಗ್ಯ, ಪತಿಗೆ ಆಯುರಾರೋಗ್ಯ, ಸೌಭಾಗ್ಯ ಎಲ್ಲವೂ ಕರುಣಿಸೆಂದು ಪ್ರಾರ್ಥನೆ ಮಾಡಿ ಪೂಜೆಯನ್ನು ಪ್ರಾರಂಭಿಸಬೇಕು. ಗೌರಿ ಪೂಜೆಗಿಂತ ಮೊದಲಿಗೆ ವೀಳ್ಯದೆಲೆ ಮೇಲೆ ಒಂದು ಅಡಿಕೆ ಬೆಟ್ಟವನ್ನು ಇಟ್ಟು ಗಣಪತಿ ಎಂದು ಅನುಸಂಧಾನ ಮಾಡಿ ಅಡಿಕೆ ಬೆಟ್ಟಕ್ಕೆ ಗಣಪತಿ ಪೂಜೆಯನ್ನು ಮಾಡಬೇಕು. ಗಣಪತಿಗೆ ಅರಿಶಿಣ, ಕುಂಕುಮ, ಗೆಜ್ಜೆ ವಸ್ತ್ರ, ಕೆಂಪು ಹೂ ಏರಿಸಿ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಎಂದು ಸ್ತೋತ್ರವನ್ನು ಹೇಳಿಕೊಂಡು ನಿರ್ವಿಘ್ನವಾಗಿ ಗೌರಿ ಪೂಜೆ ಎಲ್ಲವೂ ಸಾಂಗವಾಗಲಿ ಎಂದು ಪ್ರಾರ್ಥಿಸಿಕೊಳ್ಳಬೇಕು. ನಂತರ ಗಂಗಾ ಸನ್ನಿಧಾನವಿರುವ ಕಲಶದಲ್ಲಿ ಒಂದು ಹೂವನ್ನು ಅದ್ದಿ ಎಲ್ಲ ಪೂಜಾ ಸಾಮಗ್ರಿಗಳ ಮೇಲೆ ಪ್ರೋಕ್ಷಣೆ ಮಾಡಿ ಎಲ್ಲವನ್ನೂ ಶುಚಿಯಾಗಿಸಲು ಶ್ರೀ ಪುಂಡರೀಕಾಕ್ಷಾಯ ನಮಃ ಎಂದು ಸ್ಮರಿಸಬೇಕು. ನಂತರ ಗೌರಿ ಪೂಜೆಯನ್ನು ಮಾಡಬೇಕು. ದಿವಶಿ ಗೌರಿ ದಿನ ಮಣ್ಣಿನ ಕೊಂತಿ ಮಾಡಿ ಪೂಜೆ ಮಾಡಿದರೆ ಒಳ್ಳೆಯದು. ಆದರೆ ಈಗ ಮರದ ಕಟ್ಟಿಗೆಯ ಬಣ್ಣದ ಕೊಂತಿಗಳು ಮಾರಾಟಕ್ಕೆ ಸಿಗುತ್ತವೆ. ಏಕೆಂದರೆ ದೊಡ್ಡ ದೊಡ್ಡ ನಗರಗಳಲ್ಲಿ ಮಣ್ಣು ಸಿಗುವುದೇ ಕಷ್ಟವಾಗಿದೆ. ಹೀಗಾಗಿ ಯಾವುದನ್ನಾದರೂ ಕೊಂತಿಯನ್ನು ತೆಗೆದುಕೊಂಡು ಪೂಜೆಯನ್ನು ಮಾಡಬಹುದು. ದಿವಶಿ ಗೌರಿಗೆ ಎಲ್ಲ ಹೂವು, ಪತ್ರಿ, ಉತ್ತರಾಣಿ ಎಲ್ಲವನ್ನು ಏರಿಸಿ ಗೆಜ್ಜೆ ವಸ್ತ್ರ ಮುಂತಾದವುಗಳನ್ನೆಲ್ಲವನ್ನು ದಿವಶಿ ಗೌರಿಗೆ ಅರಿಶಿಣ, ಕುಂಕುಮ, ವಿಧ ವಿಧ ಪುಷ್ಪಗಳನ್ನೆಲ್ಲವನ್ನು ಏರಿಸಿ ಭಕ್ತಿಯಿಂದ ಪೂಜೆ ಮಾಡಬೇಕು. ಮದುವೆಯಾದ ಮೊದಲನೇ ವರ್ಷ ಮಾತ್ರ ದಿವಶಿ ಗೌರಿ ಪೂಜೆಯನ್ನು ಆಷಾಢ ಅಮಾವಾಸ್ಯೆ ದಿನ ಪ್ರಾರಂಭಿಸಬಾರದೆಂದು ದ್ವಾದಶಿ ದಿನ ಪ್ರಾರಂಭಿಸಬೇಕು. ನಂತರ ಮುಂದಿನ 8 ವರ್ಷ ಪ್ರತಿ ವರ್ಷ ಆಷಾಢ ಅಮಾವಾಸ್ಯೆಗೆ ದಿವಶಿ ಗೌರಿ ಪೂಜೆಯನ್ನು ಮಾಡಬೇಕು. ಆ ದಿನ ಭಂಡಾರ ಒಡೆಯುವ ಕಾರ್ಯಕ್ರಮವೊಂದು ಮಾಡುವ ಪದ್ಧತಿ ಇದೆ. ಅಂದರೆ ಗೋಧಿ ಹಿಟ್ಟಿನಲ್ಲಿ ಸ್ವಲ್ಪ ಅರಿಶಿಣ ಪುಡಿ ಹಾಕಿ ಹಾಲಿನಿಂದ ಕಲಿಸಿ 2 ಚಿಕ್ಕ ಬಟ್ಟಲುಗಳನ್ನು ಮಾಡಬೇಕು.
ಒಂದು ಬಟ್ಟಲಲ್ಲಿ ನೆನೆಸಿದ ಕಡಲೆಗಳನ್ನು ಹಾಕಿ ಅದರ ಮೇಲೆ ಇನ್ನೊಂದು ಬಟ್ಟಲದಿಂದ ಮುಚ್ಚಬೇಕು. ಕೆಲವು ಕಡೆ ನೆನೆದ ಕಡಲೆಗಳನ್ನು ಹಾಕುತ್ತಾರೆ, ಕೆಲವು ಕಡೆ ನೆನೆದ ಕಡಲೆಬೇಳೆಯನ್ನು ಹಾಕುತ್ತಾರೆ. ನಿಮ್ಮ ನಿಮ್ಮ ಪದ್ಧತಿಯಂತೆ ನೀವು ಹಾಕಬಹುದು. ನಂತರ ಗೌರಿ ಪೂಜೆ, ಆರತಿ ಎಲ್ಲ ಮುಗಿದ ಮೇಲೆ ಮದುವೆಯಾದ ಹೆಣ್ಣು ಮಗಳ ಸಹೋದರರಿಂದ ಆ ಬಟ್ಟಲನ್ನು ತೆಗೆಸಿ ಕಡಲೆ ಬೇಳೆಯನ್ನು ತಿನ್ನಿಸಿ ಸಹೋದರರಿಗೆ ಕುಂಕುಮ ಹಚ್ಚಿ ಆರತಿ ಮಾಡುವ ಪದ್ಧತಿ ಇದೆ. ಇದಕ್ಕೆ ಭಂಡಾರ ಒಡೆಯುವುದು ಎನ್ನುತ್ತಾರೆ. ಕೆಲವರು ಈ ಬಟ್ಟಲನ್ನು ಹೊಸ್ತಿಲ ಮೇಲೆ ಇಟ್ಟು ಮಾಡುವ ಪದ್ಧತಿ ಇದೆ. ಈ ಭಂಡಾರ ಒಡೆಯುವ ಪದ್ಧತಿಯನ್ನು ಮಾಡುವುದರಿಂದ ಆಕೆಯ ತವರು ಮನೆಗೆ ಸಕಲ ಐಶ್ವರ್ಯ ಸಂಪತ್ತು ಸಮೃದ್ಧಿಯಾಗುತ್ತದೆ ಎಂದು ಹೇಳುತ್ತಾರೆ. ದಿವಶಿ ಗೌರಿ ಪೂಜೆಯನ್ನು ಮದುವೆಯಾದ ಹೆಣ್ಣು ಮಕ್ಕಳು 9 ವರ್ಷ ಮಾಡಬೇಕು. 9 ವರ್ಷವಾದ ನಂತರ ಪ್ರತಿ ವರ್ಷ ದೀಪಸ್ತಂಭ ಗೌರಿ ಪೂಜೆಯನ್ನು ಮಾಡಬೇಕು. ಅಂದರೆ ದೇವರ ಮುಂದೆ ಸಮೆ ಅಥವಾ ದೀಪವನ್ನು ಹಚ್ಚಿಟ್ಟು ಅದಕ್ಕೆ ಅರಿಶಿಣ, ಕುಂಕುಮ, ಗೆಜ್ಜೆ ವಸ್ತ್ರ, ಹೂಪತ್ರಿ ಎಲ್ಲ ಏರಿಸಿ ಪೂಜೆ ಮಾಡಬೇಕು. ದಿವಶಿ ಗೌರಿ ಪೂಜೆಗೆ ಕುಚ್ಚಿದ ಕಡುಬು ಮಾಡಿ ನೈವೇದ್ಯ ಮಾಡುವ ಪದ್ಧತಿ ಇದೆ. ಮದುವೆಯಾದ ಮೊದಲನೇ ವರ್ಷ ಆಷಾಢ ಮಾಸದಲ್ಲಿ ಬಂದ ಹೆಣ್ಣು ಮಗಳು ತವರು ಮನೆಯಲ್ಲಿ ಆಷಾಢ ದ್ವಾದಶಿ, ಆಷಾಢ ಅಮಾವಾಸ್ಯೆ ದಿವಶಿ ಗೌರಿ ಪೂಜೆ ಹಾಗೂ ಶ್ರಾವಣ ಮಾಸದಲ್ಲಿ ಮಂಗಳಗೌರಿ ಪೂಜೆ ಮುಗಿಸಿ ಅತ್ತೆ ಮನೆಗೆ ಬರುವ ಪದ್ಧತಿ ಇದೆ. ನಂತರ ಅತ್ತೆ ಮನೆಯಲ್ಲಿಯೂ ಬೀಗರನ್ನು ಕರೆಸಿ ಒಂದು ಮಂಗಳವಾರ ಮಂಗಳಗೌರಿ ಪೂಜೆಯನ್ನು ಮಾಡಿ ಒಬ್ಬರಿಗೊಬ್ಬರು ಆದರ ಉಪಚಾರ ಮಾಡಿ ಉಡುಗೊರೆ ಕೊಡುವ ಪದ್ಧತಿ ಇದೆ. ಹೀಗೆ ಮದುವೆಯಾದ ಮೊದಲನೇ ವರ್ಷ ಈ ರೀತಿ ದಿವಶಿ ಗೌರಿ ಪೂಜೆಯನ್ನು ಮಾಡಬೇಕು. ನಂತರ ಮತ್ತೆ 8 ವರ್ಷ ದಿವಶಿ ಗೌರಿ ಪೂಜೆಯನ್ನು ಆಷಾಢ ಅಮಾವಾಸ್ಯೆ ದಿನವೇ ಮಾಡಬೇಕು. ದಿವಶಿ ಗೌರಿ ಪೂಜೆ ಮಾಡಿದ ನಂತರ ದಿವಶಿ ಗೌರಿ ಪೂಜೆಯ ಕಥೆಯನ್ನು ಅಥವಾ ಹಾಡನ್ನು ಕೇಳಬೇಕು ಅಥವಾ ಹೇಳಬೇಕು. ಅಂದರೆ ಪೂಜೆ ಮಾಡಿದ ಪೂರ್ಣ ಫಲವು ಪ್ರಾಪ್ತಿಯಾಗುತ್ತದೆ. ದಿವಶಿ ಗೌರಿ ಪೂಜೆಯ ಹಾಡನ್ನು ನಮ್ಮ ಮುಂದಿನ ವಿಡಿಯೋದಲ್ಲಿ ತಿಳಿಸಲಾಗುವುದು.